ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಶ್ರೀ ಕ್ಷೇತ್ರ ಉಚ್ಚಿಲದಲ್ಲಿ ನಡೆಯುವಂತಹ ಉಡುಪಿ ಉಚ್ಚಿಲ ದಸರಾ 2024ಕ್ಕೆ ಉಡುಪಿ ಜಿಲ್ಲಾಧಿಕಾರಿ ಕೆ ವಿದ್ಯಾಕುಮಾರಿ ಗುರುವಾರ ಚಾಲನೆಯನ್ನ ನೀಡಿದರು. ಬಳಿಕ ಮಾತನಾಡಿದ ಅವರು, ನವರಾತ್ರಿಯಲ್ಲಿ ನಡೆಯುವಂತಹ ದಸರಾ ಆಚರಣೆಯಿಂದ ನಾಡಿಗೆ, ದೇಶಕ್ಕೆ ಸುಭಿಕ್ಷೆ ಉಂಟಾಗಲಿ ಎಂದು ಪ್ರಾರ್ಥಿಸಿದರು. ಸಭಾಂಗಣದಲ್ಲಿ ಆಕರ್ಷಕವಾಗಿ ನಿರ್ಮಿಸಲಾಗಿರುವಂತಹ ಮಂಟಪದಲ್ಲಿ ನವದುರ್ಗಿಯರ ಮತ್ತು ಶ್ರೀ ಶಾರದಾ ಮಾತೆಯ ವಿಗ್ರಹಗಳನ್ನು ಕ್ಷೇತ್ರದ ತಂತ್ರಿ ಕುಕ್ಕಿಕಟ್ಟೆ ರಾಘವೇಂದ್ರ ತಂತ್ರಿ ಹಾಗೂ ಪ್ರಧಾನ ಪುರೋಹಿತ ಕೆವಿ ರಾಘವೇಂದ್ರ ಉಪಾಧ್ಯಾಯರ ನೇತೃತ್ವದಲ್ಲಿ ಪ್ರತಿಷ್ಠಾಪಿಸಲಾಯಿತು. ದಸರಾ ಮಹೋತ್ಸವದ ಪ್ರಯುಕ್ತ ಆಯೋಜಿಸಲಾಗಿರುವಂತಹ ಫಲಪುಷ್ಪ ಪ್ರದರ್ಶನ, ಗುಡಿ ಕೈಗಾರಿಕಾ ಪ್ರಾತ್ಯಕ್ಷಿಕೆ, ಸಮುದ್ರ ಜೀವಂತ ಮೀನುಗಳ ಪ್ರದರ್ಶನ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಲಭ್ಯವಿರುವ ಮೀನುಗಾರಿಕೆ ಯೋಜನೆಗಳ ಮಾಹಿತಿ ಮತ್ತು ಮೀನುಗಾರಿಕಾ ಪರಿಕರಗಳ ಪ್ರದರ್ಶನ ಸೇರಿದಂತೆ ವಿವಿಧ ಪ್ರದರ್ಶನಗಳ ಉದ್ಘಾಟನೆ ಕೂಡ ನೆರವೇರಿತು. ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘದ 100ನೇ ವರ್ಷದ ಸವಿನೆನಪಿಗೆ ನವೀಕರಿಸಲ್ಪಟ್ಟ ನೂತನ ಆಡಳಿತ ಕಚೇರಿಯನ್ನ ಉದ್ಘಾಟಿಸಲಾಯಿತು. ದಸರಾ ಪ್ರಯುಕ್ತ ಅಳವಡಿಸಿರುವಂತಹ ವಿದ್ಯುತ್ ದೀಪಾಲಂಕಾರವನ್ನ ಇದೇ ವೇಳೆ ಬೆಂಗಳೂರಿನ ಉದ್ಯಮಿ ಕೆ ಪ್ರಕಾಶ್ ಶೆಟ್ಟಿ ಉದ್ಘಾಟಿಸಿದರು. ರಾಷ್ಟ್ರೀಯ ಹೆದ್ದಾರಿ 66 ಪಡುಬಿದ್ರೆಯಿಂದ ಕಾಪು ಸಮುದ್ರ ತೀರದ ದೀಪಸ್ತಂಭದವರೆಗೆ ಆಕರ್ಷಕ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿದೆ. ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘದ ಗೌರವ ಸಲಹೆಗಾರ ಜಿ ಶಂಕರ್, ಕಾಪು ತಹಶೀಲ್ದಾರ್ ಹಾಗೆಯೇ ಡಾಕ್ಟರ್ ಪ್ರತಿಭಾ ಆರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕಿ ಪೂರ್ಣಿಮಾ, ಉದ್ಯಮಿ ಕನ್ಯಾನ ಸದಾಶಿವ ಶೆಟ್ಟಿ, ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷ ಜೆಎಸ್ಸಿ ಕೋಟ್ಯಾನ್, ಕ್ಷೇತ್ರಾಡಳಿತ ಮಂಡಳಿ ಅಧ್ಯಕ್ಷ ಗಿರಿಧರ್ ಸುವರ್ಣ, ಮೋಹನ್ ಬೇಂಗ್ರೆ, ಶರಣ್ ಕುಮಾರ್ ಮಟ್ಟು, ಗುಂಡು ಅಮೀನ್, ವಿನಯ ಕರ್ಕೇರ, ದಾನಿ ಕನ್ಯಾನ ಸದಾಶಿವ ಶೆಟ್ಟಿ, ಸುಜಿತ್ ಸಾಲ್ಯಾನ್, ಹಾಗೆಯೇ ನಾರಾಯಣ ಸಿ ಕರ್ಕೇರ, ಸುಧಾಕರ್ ಕುಂದರ್, ಆನಂದ್ ಸಿ ಕುಂದರ್, ಉಷಾರಾಣಿ ಬೋಲೂರು, ಉಷಾ ಲೋಕೇಶ್, ಕಾಪು ನಾಲ್ಕು ಪಟ್ಲ ಮೊಗವೀರ ಸಭಾ ಉಚ್ಚಿಲ ಅಧ್ಯಕ್ಷ ಮನೋಜ್ ಪಿ ಕಾಂಚನ್, ಮಹಿಳಾ ಸಭಾದ ಅಧ್ಯಕ್ಷೆ ಸುಗುಣ ಎಸ್ ಕರ್ಕೇರ, ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘ ಉಚ್ಚಿಲ ಆಡಳಿತ ಮಂಡಳಿ ಸದಸ್ಯರಾದ ವಾಸುದೇವ ಸಾಲ್ಯಾನ್ ಕಟ್ಪಾಡಿ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ರೂಪಧಾರಿಣಿ. ಶಿವಶಕ್ತಿ ರೂಪಿಣಿ, ನಿಜ ಭಕ್ತ ಪಾಲಿನಿ, ರುದ್ರಶಾಂತ ಭೀಭತ್ಸ ರೂಪಧಾರಿಣಿ. ತಪ್ಪುಗಳ ಮನ್ನಿಸು, ಶ್ರೀರಕ್ಷೆ ಕರುಣಿಸು. ತಪ್ಪುಗಳ ಮನ್ನಿಸು, ಶ್ರೀರಕ್ಷೆ ಕರುಣಿಸು. ನಿನ್ನ ಭಯ ಕವಚದಿ ಕೃಪೆ ತೋರಿಸು. ಸೃಷ್ಟಿ ಸ್ಥಿತಿ ಲಯಗಳ ನಿರೂಪಿಣಿ, ಜಗದಾದಿ ವಂದಿತೆ ಹೇ ಜನನಿ. ಮಾತೆ ಸುಖದಾತೆ ಜಗನ್ಮಾತೆ ಹೇ ಅಂಬಿಕೆ, ಭಕ್ತ ಜನರ ಕಾಯೋ ಮೂಕಾಂಬಿಕೆ. ಸೃಷ್ಟಿ ಸ್ಥಿತಿ ಲಯಗಳ ನಿರೂಪಿಣಿ, ಜಗದಾದಿ ವಂದಿತೆ ಹೇ ಜನನಿ, ಜಗದಾದಿ ವಂದಿತೆ ಹೇ ಜನನಿ, ಜಗದಾದಿ ವಂದಿತೆ ಹೇ ಜನನಿ. ಸೃಷ್ಟಿ ಸ್ಥಿತಿ ಲಯಗಳ ನಿರೂಪಿಣಿ ಜಗದಾದಿ ವಂದಿತೆ ಹೇ ಜಗದಾದಿ ವಂದಿತೆ ಹೇ ಜನನಿ. ಮಾತೆ ಸುಖದಾತೆ ಜಗನ್ಮಾತೆ ಹೇ ಅಂಬಿಕೆ, ಮಾತೆ ಹೇ ರೂಪಿಣಿ ನಿಜ ಭಕ್ತ ಸೃಷ್ಟಿ ಸ್ಥಿತಿ ಲಯಗಳ ನಿರೂಪಿಣಿ ಜಗದಾದಿ ವಂದಿತೆ ಹೇ ಜನನಿ. ಮಾತೆ ಸುಖದಾತೆ ಜಗನ್ಮಾತೆ ಹೇ ಅಂಬಿಕೆ, ಭಕ್ತ ಜನರ ಕಾಯ ಮೂಕಾಂಬಿಕೆ. ಸೃಷ್ಟಿ ಸ್ಥಿತಿ ಲಯಗಳ ನಿರೂಪಿಣಿ ಜಗದಾದಿ ವಂದಿತೆ.